ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಸಂಡೇ ವಿಡಿಯೋ. ಸಂಡೇ ಒಂದು ಫಂಕ್ಷನ್ ಇದೆ, ನಾಮಕರಣದ್ದು ಫಂಕ್ಷನ್ನು. ಕಗ್ಗಲಿಪುರ ರೋಡು ಅಲ್ಲಿ ಹೋಗಬೇಕು. ಅಂದರೆ ಬನ್ನೇರುಘಟ್ಟದಿಂದ ಕಗ್ಗಲಿಪುರ ರೋಡು ಅಲ್ಲಿ ಫಂಕ್ಷನ್ ಇರುವಂಥದ್ದು, ಅಲ್ಲಿ ಹೋಗಬೇಕು. ಅದಕ್ಕೆ ಸಂಡೇ ಬೇಗ ಕರೆಂಟ್ ಹೋಗುತ್ತೆ ನೋಡಿ, ಅಂದರೆ ಒಂದೊಂದು ದಿನ ಹೋಗುತ್ತೆ, ಒಂದೊಂದು ದಿನ ಹೋಗಲ್ಲ. ಅದಕ್ಕೆ ನಾನು ಬೆಳಿಗ್ಗೆನೇ ಸ್ನಾನ ಮಾಡಿಬಿಟ್ಟು ಇನ್ನೂ ರೆಡಿ ಆಗಿಲ್ಲ, ಬೇರೆ ಡ್ರೆಸ್ ಹಾಕ್ಕೊಂಡೇ ಇದ್ದೀನಿ. ಒಟ್ಟಿಗೆ ತಿಂಡಿ ಎಲ್ಲ ತಿಂದ್ಕೊಂಡು ಆಮೇಲೆ ರೆಡಿ ಆಗೋಣ ಅಂಥೇಳಿ. ಏಕೆಂದರೆ ಆಮೇಲೆ ಕರೆಂಟ್ ಹೊಟ್ಟೋಗ್ಬಿಟ್ರೆ ಅದರಿಂದ ಫಸ್ಟು ನಾನು ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಆಮೇಲೆ ಕೌಶಿನ ಏಳಿಸ್ದೆ, ಏಕೆಂದರೆ ಕೌಶಿಗೆ ಸಂಡೇ ಒಂದಿನನೇ ರಜೆ ಸಿಗೋದು. ಅದಕ್ಕೆ ಒಂದು ಸ್ವಲ್ಪ ಲೇಟಾಗಿ ಏಳ್ತಾನೆ, ಅಂದರೆ ಒಂಬತ್ತುವರೆ ಹತ್ತು ಗಂಟೆ ಆ ಥರ ಎದ್ದೇಳೋದು. ನನ್ನಿಂದ ಅವನನ್ನು ಬೇಗ ಎದ್ದೇಳು, ಕರೆಂಟ್ ಹೋಗ್ಬಿಡುತ್ತೆ. ಏಕೆಂದರೆ ಅವನು ಸಂಡೇ ಒಂದು ದಿನ ಅಷ್ಟೇ ತಲೆಗೆ ಸ್ನಾನ ಮಾಡುವಂಥದ್ದು. ಎಣ್ಣೆ ಎಲ್ಲ ಚೆನ್ನಾಗಿ ಮೆತ್ಬಿಟ್ಟಿದ್ದೀನಿ ತಲೆಗೆ, ಅದರಿಂದ ಅದಕ್ಕೆ ಬೇಗ ಎದ್ದೇಳು, ಕರೆಂಟ್ ಹೋದರೆ ನೀನು ಸರಿಯಾಗಿ ಸ್ನಾನ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ಮೇಲೆ ಆಮೇಲೆ ಅವನು ಬೈಕೊಂಡು ಗೀಕೊಂಡು ಎದ್ದ. ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ರೆಡಿಯಾದ. ಅವನಿಗೂ ಕೂಡ ತಿಂಡಿ ಎಲ್ಲ ಹಾಕ್ಕೊಟ್ಬಿಟ್ಟು ನಾನು ತಿಂಡಿ ತಿಂದ್ಕೊಂಡು, ಹಾಗೆ ಮೋಹನ್ ಮಾಮನಿಗೂ ಕೂಡ ತಿಂಡಿ ಎಲ್ಲ ಹಾಕ್ಕೊಟ್ಬಿಟ್ಟು ನಾನು ಕೂಡ ರೆಡಿಯಾದೆ. ಹಾಗೆ ನಾನು ರೆಡಿಯಾಗೋ ಇದರಲ್ಲಿ ಮೋಹನ್ ಮಾಮನಿಗೆ ಮಧ್ಯಾಹ್ನಕ್ಕೆ ಅಡುಗೆನೇ ಮಾಡಿಲ್ಲ, ಮರ್ತೋಗ್ಬಿಟ್ಟಿದೆ. ಆಮೇಲೆ ಅಲ್ಲಿ ಫಂಕ್ಷನ್ ಮನೇಲಿ ನೆನಪಾಗಿರೋದು, ಅಯ್ಯೋ ಸಾಂಬಾರೆಲ್ಲ ಇತ್ತು, ಬರೀ ರೈಸ್ ಒಂದು ಮಾಡಬೇಕಿತ್ತು. ಆದರೆ ನನಗೇನಂದರೆ ಟೈಮ್ ಆಗಿಬಿಡುತ್ತೆ ಟೈಮ್ ಆಗಿಬಿಡುತ್ತೆ ಅಂತೇಳಿ ರೆಡಿ ಆಗ್ತಾಯಿದ್ನ. ಅಂದರೆ ಆ ಪ್ಲೇಸ್ ಎಲ್ಲಿ ಏನು ಅಷ್ಟೇ ಗೊತ್ತಿರೋದು, ನಾವು ಹೇಗೆ ಹೋಗ್ಬೇಕು ಏನು ಎಷ್ಟು ದೂರ ಆಗುತ್ತೆ ಅದೆಲ್ಲ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ಬನ್ನೇರುಘಟ್ಟದಿಂದ ಅಲ್ಲಿ ಕಗ್ಗಲಿಪುರ ರೋಡಲ್ಲಿ ಅದು ಇರುವಂಥದ್ದು. ಅದರಿಂದ ಎಷ್ಟೊತ್ತಾಗುತ್ತೋ ಏನೋ, ಮತ್ತು ಬಸ್ಗಳೆಲ್ಲ ಕರೆಕ್ಟಾಗಿ ಸಿಗಲ್ವಲ್ಲ, ಅದರಿಂದ ಬೇಗ ಬೇಗ ರೆಡಿಯಾಗಿಬಿಟ್ಟು ಹೊರಟೋದ್ವಿ. ಆಮೇಲೆ ಅಲ್ಲೋಗ್ಬಿಟ್ಟು ನಮಗೆ ಅಡುಗೆನೇ ಮಾಡಿಲ್ಲ ಅಪ್ಪನಿಗೆ ಅಂತ ನೆನಪಾಗ್ತಿದೆ. ಆಮೇಲೆ ಮೋಹನ್ ಮಾಮನಿಗೆ ಮೆಸೇಜ್ ಮಾಡಿದ್ವಿ, ಏಕೆಂದರೆ ಅಲ್ಲಿ ಫೋನು ಕರೆಕ್ಟಾಗಿ ಸಿಗ್ತಿರ್ಲಿಲ್ಲ, ಅಲ್ಲಿ ನೆಟ್ವರ್ಕೇ ಸಿಗಲ್ಲ, ಇಂಟರ್ನೆಟ್ ಅಂತೂ ಇಲ್ಲವೇ ಇಲ್ಲ. ಮತ್ತು ಮೆಸೇಜ್ ಮಾಡಿದ್ವಿ, ಯಾವಾಗಲಾದರೂ ಸಿಗುತ್ತಲ್ಲ ಆ ಟೈಮಲ್ಲಿ ಅಷ್ಟೇ ಅದು ಹೋಗುತ್ತೆ ಮೆಸೇಜು, ಇಲ್ಲಾಂದ್ರೆ ಹೋಗಲ್ಲ. ಆ ಥರ ಅದೊಂಥರ ಹಳ್ಳ ಥರ ಇತ್ತು ಆ ಪ್ಲೇಸಲ್ಲಿ ಇದ್ದಿದ್ದು. ಏನೋ ಫಂಕ್ಷನ್ ಮಾಡಿದರು, ಅದು ಒಂದು ರೆಸಾರ್ಟ್ ಅಂತ ಹೇಳಿದ್ರು, ಆದರೆ ಇನ್ನೂ ಇಂಪ್ರೂವ್ ಆಗಿಲ್ಲ ಅಂದ್ಕೊಂಡಿದ್ದೀನಿ. ಇವಾಗ ಇಂಪ್ರೂವ್ ಆಗ್ತಾ ಇದೆ. ಇದು ಬನ್ನೇರುಘಟ್ಟದಿಂದ, ಅಂದರೆ ಬನ್ನೇರುಘಟ್ಟ ಸರ್ಕಲ್ಲಿಂದ ನಾವು ಆಟೋ ಬುಕ್ ಮಾಡಿಕೊಂಡು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಆ ರೆಸಾರ್ಟ್ ಏನಿದೆ ಅಲ್ಲಿಗೆ ಹೋಗ್ತಾ ಇರೋದು.
ನಾವು ಎರಡು ಬಸ್ ಹತ್ಕೊಂಡು, ಇದು ಮೂರನೇದು ಆಟೋ ಹತ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ಅಲ್ಲಿ ಒಂದಷ್ಟು ಜನನ ವಿಚಾರಿಸಿದ್ವಿ, ನಮಗೆ ಈ ಥರ ಹೋಗಬೇಕು ಮತ್ತು ನಮಗೆ ಅಲ್ಲಿ ಬಸ್ ಸಿಗುತ್ತಾ ಅಂತೇಳಿ. ಬನ್ನೇರುಘಟ್ಟದಿಂದ ಕಗ್ಲಿಪುರಕ್ಕೆ ಬಸ್ ಇದೆ, ಆದರೆ ಕರೆಕ್ಟಾಗಿ ಅಂದರೆ ಟೈಮಿಂಗ್ಸ್ ಪ್ರಕಾರ ಸಿಗುತ್ತೆ. ಆದರೆ ನೀವು ಹೇಳ್ತಾ ಇದ್ದೀರಲ್ಲ ರೆಸಾರ್ಟು, ಅಲ್ಲಿಂದ ನಿಮಗೆ ಆಟೋಗಳು ಸಿಗಲ್ಲ. ಅಂದರೆ ಅಲ್ಲಿ ಸ್ಟಾಪಿಗೆ ಕೊಡ್ತಾರೆ, ಆದರೆ ನಿಮಗೆ ಅಲ್ಲಿಂದ ಆಟೋ ಸಿಗಲ್ಲ. ನೀವು ಆಟೋದಲ್ಲಿ ಹೋಗಬೇಕು ಅಂದರೆ ಇಲ್ಲಿಂದನೇ ನೀವು ಆಟೋದಲ್ಲಿ ಹೋಗ್ಬಿಡಿ, ಅದು ಒಳ್ಳೆಯದು ಅಂತ ಹೇಳಿದ್ರು. ಆಮೇಲೆ ಸರಿ ಅಂದ್ಬಿಟ್ಟು ನಾವು ಅಲ್ಲಿಂದನೇ ಆಟೋ ಮಾಡ್ಕೊಬಂದಿದ್ದು. ಅದು ಇತ್ತೀಚೆಗೆ ಇದೆ ನೋಡಿ, ಅದು ಇತ್ತೀಚೆಗೆ ಇದು ಇಂಪ್ರೂವ್ ಆಗ್ತಾ ಇದೆ. ಅದರಿಂದ ಇಲ್ಲಿಗೆಲ್ಲ ಒಳಗಡೆಗೆಲ್ಲ ಮತ್ತು ಇಂಟರ್ನೆಟ್ ಇಲ್ಲ, ಮತ್ತು ಕ್ಯಾಬ್ ಅಂತೂ ಸಿಗೋದೇ ಇಲ್ಲ, ತುಂಬಾ ಕಷ್ಟ ಆಗುತ್ತೆ. ಮತ್ತು ಆ ಕಡೆಯಿಂದ ಸಿಗುತ್ತೆ, ಅಂದರೆ ಈ ಕಡೆಯಿಂದ ನಾವು ಹೋಗ್ಬೇಕಂದ್ರೆ ಕ್ಯಾಬು ಗೀಬು ಏನೂ ಸಿಗಲ್ಲ, ನೆಟ್ವರ್ಕೇ ಇರಲ್ಲ, ಅಷ್ಟು ಕಷ್ಟ. ಯಾರಿಗೂ ಒಂದು ಫೋನ್ ಮಾಡೋಕ್ಕಾಗಲ್ಲ, ಏನೂ ಇಲ್ಲ, ತುಂಬ ಕಷ್ಟ. ಆ ಫೋನ್ ಸಿಕ್ಕಿದ್ರೂ ಹೇಗೆ ಅಂದರೆ ಆ ಹ್ಞೂ ಒಂದು ಅಕ್ಷರ ಕೇಳಿದ್ರೆ ಒಂದು ಅಕ್ಷರ ಕೇಳಿಸೋದೇ ಇಲ್ಲ, ಆ ಥರ. ಮತ್ತು ನಾವು ಅಲ್ಲಿಂದ ಆಟೋ ಮಾಡಿಕೊಂಡು ಈ ಜಾಗಕ್ಕೆ ಬಂದು ಇಳ್ದೀವಿ ನೋಡಿ.
ಇಲ್ಲಿ
ಇಲ್ಲಿಂದ ಇನ್ನೂ ಕೆಳಗಡೆ ಹೋಗಬೇಕು. ಈ ಥರ ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಬರ್ತಾರೆ. ಅವ್ರು ಫಸ್ಟ್ ಕೇಳ್ತಾರೆ ಎಲ್ಲಿಗೆ ಯಾ ಅಂದರೆ ಎರಡು ಫಂಕ್ಷನ್ ನಡೀತಾ ಇತ್ತು, ಎಲ್ಲಿಗೆ ಯಾರ ಫಂಕ್ಷನ್ ಅಂತೇಳಿ. ನಾವು ಹೇಳಿದ್ಮೇಲೆ ಆಮೇಲೆ ನಮ್ಮನ್ನ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಬಾ ಹಿಂದೆ ಚೆನ್ನಾಗಿರುತ್ತಲ್ಲ, ಅವಾಗ ಎತ್ತಿನ ಗಾಡಿಯಲ್ಲಿ ಹೋಯ್ತಿದ್ವಿ ಈ ಥರ.
ಬನ್ನಿ ಬನ್ನಿ ಜಲ್ದಿ ಬನ್ನಿ.
ಆಂಟಿ ಮಾತಾಡಿಸ್ತಾರೆ ಇವಾಗ. ಹಾಯ್ ಆಂಟಿ, ನಾವು ಜಸ್ಟ್ ಬಂದ್ವಿ.
ಹಾಯ್. ಹೌದಾ?
ಹಾ ಬನ್ನಿ
ಅಕ್ಕ ಮನೆಗಿದ್ದಾಳೆ.
ಬನ್ನಿ ಬನ್ನಿ, ಇಲ್ಲೇ ಬರಂಗಿದೆ. ಇಲ್ಲ ಅಲ್ಲಿ ಹೋಗ್ತೀನಿ ಅಂದ್ರೆ ಹೋಗಿ.
ಆಗುತ್ತಾ ಅಲ್ಲಿ? ಹಾ, ಕುತ್ಕೊಳ್ಳಿ. ಇವಾಗ ಬಂದ್ರ ನೀವು? ಏನ್ ಬಂದ್ರಿ?
ಹ್ಮ್ ನಾನ್ ಕಾಲ್ ಮಾಡೋಣ ಅನ್ಕೊಂಡೆ ಆಂಟಿ ಹೋಗ್ಬೋದು ಅಂತೇಳಿ.
ಹಾ ಹಾ.
ಆಮೇಲೆ ಅವರು ಹೆಂಗ್ ಹೋಗ್ತಾರೋ ಇಲ್ಲ ಅಂಕಲ್ ಜೊತೆ ಏನಾದ್ರು ಹೋಗ್ಬೋದು.
ನೀವೇನ್ದ್ರಲ್ಲಿ ಬಂದ್ರೆ?
ನಾವು ಕ್ಯಾಬು.
ಹೌದಾ?
ಹ್ಮ್
ಅಂಕಲ್ ಇಲ್ಲ, ಡೆಲ್ಲಿಗೆ ಹೋಗಿದ್ದಾರೆ.
ಹೌದಾ? ಆಮೇಲೆ ಕವಿತಾ ಆಂಟಿ ಕೇಳ್ದೆ, ಅವ್ರು ನಮ್ಗೆ ಹೇಳೇ ಇಲ್ಲ ಅನ್ಬಿಟ್ರು.
ಹೌದಾ?
ಹ್ಮ್ ಎಲ್ಲ ಮಿಸ್ ಆಗ್ಬಿಟ್ಟದೆ ಅನ್ಸುತ್ತೆ.
ಮಿಸ್ ಆಗಿದೆ ಅನ್ಸುತ್ತೆ ಅವ್ರಿಗೆ.
ಹಾ ಹ್ಮ್ ಆಮೇಲೆ ಇವ್ರೇನ್ ಇಷ್ಟು ದೂರದಲ್ಲಿ ಇಟ್ಬಿಟ್ಟವ್ರು, ಇಲ್ಲೇನು ಆಟೋ ಸಿಗಲ್ಲ, ಏನಂದ್ರೆ ಏನು ಸಿಗಲ್ಲ ಇಲ್ಲಿ.
ಹ್ಮ್. ನಿಮ್ಗೆ ಹೆಂಗೆ ಕ್ಯಾಬ್ ಸಿಗ್ತಾ ಅಲ್ಲಿಂದ ಮನೆಯಿಂದ ಸಿಗುತ್ತೆ?
ಇಲ್ಲ ಇಲ್ಲ, ನಾನು ಬನ್ನೇರ್ಘಟ್ಟ ಬಂದೆ.
ಹಾ
ಅಲ್ಲಿಂದ ವಿಚಾರಿಸಿದಾಗ ಅವ್ರು ಹೇಳಿದ್ರು ಇಲ್ಲಿ ಆಟೋನು ಸಿಗಲ್ಲ, ಏನು ಸಿಗಲ್ಲ, ಬಸ್ ಹೋಗುತ್ತೆ ಆದ್ರೆ ಆಟೋ ಏನು ಸಿಗಲ್ಲ ಅನ್ಬಿಟ್ರು.
ಹಾ.
ಮತ್ತೇನ್ ಮಾಡೋದು ಅಂದ್ಬಿಟ್ಟು ಅಲ್ಲಿಂದ ನಾವು ಕ್ಯಾಬ್ ಮಾಡ್ಕೊ ಬಂದ್ಬಿಟ್ವಿ.
ಅಲ್ಲಿಂದ ಎಷ್ಟು ತಗೊಂಡ್ರು ಇಲ್ಲಿಗೆ?
ಎಸ್, ಏಯ್ಟಿ ರುಪೀಸ್ ಆಗುತ್ತೆ.
ಅಲ್ಲಿಂದ ಅಷ್ಟೇನಾ?
ಹಾ ಅಷ್ಟೇನೆ ಅಷ್ಟೇ. ಯಾವ್ದು ಎರಡೆರಡು ನಡೀತಾ ಇದೆ ಅನ್ಸುತ್ತೆ.
ಆ ಕಡೆ ಹೋಗ. ಆ ಕಡೆ ಇದೆ.
ಇದ್ದಾರಲ್ಲ ಅವರಪ್ಪನೇ.
ಹಾ, ಅಲ್ಲೇ ಇದಾರಲ್ಲ ಪದ್ಮಾಂಟಿ, ಅಲ್ಲಿ ಅಲ್ಲಿ ಕೂತಿದಾರಲ್ಲ.
ಎಲ್ಲಿ? ಹಾ ಹಾ ಎದುರುಗಡೆ.
ಹಾ ಹಾ, ಅಲ್ಲಲ್ಲಿದ್ದಾರೆ.
ಹ್ಮ್, ಅಲ್ಲ ಇದ್ದಾರೆ ನೋಡಿ.
ಇದ ಜ್ಯೂಸ್ ಎಲ್ಲ ಕುಡ್ದು ಹೋಗೋಣ. ಬರ್ತಿದ್ದಾರೆ. ಚೆನ್ನಾಗಿದ್ದೀನಿ, ಆದ್ರೂ ಏನು ಇಷ್ಟು ದೂರದಲ್ಲಿ ಇಟ್ಬಿಟ್ಟಿದ್ದೀರಾ?
ಜೋರಾಗಿ
Thank you thank you thank you.
ಎಷ್ಟೊತ್ತಿಗೆ ಬಂದೆ ಬೆಳಿಗ್ಗೆ? ಬೆಳಿಗ್ಗೆ ಎಷ್ಟೊತ್ತಿಗೆ ಬಂದೆ?
ಅದಕ್ಕೆ ಇಷ್ಟು ದೂರ ಇಟ್ಟಿದ್ದೀವಿ. ಫಂಕ್ಷನ್ಸ್ ಇದೆ ಅಂತೆ. ಹೌದು.
ಓಕೆ, ಇದ
ಓ ಆಯ್ತಾ?
ಪಿಸ್ತಾ ಪಳೋಡ ತಗೋಣ. ಮ್ಯಾಂಗೋನಾ?
ಅದು ನಂಗೆ ಆ ಕಡೆ.
ರಜಾ ಇತ್ತಲ್ವಾ ಅದ್ರಿಂದ.
ಎಲ್ಲಿ ನೋಡಿ, ಎಲ್ಲಿ ಕೂತಿದ್ದಾರೆ ನೆರಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಕೂತೀರ ಅಲ್ಲಿ ಹೋಗೋಣ.
ನೆರಳಲ್ಲಿ ಕೂರೋಣ.
ಅದೇ ಇಲ್ಲಿ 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 ಹೋಗೋಣ.
ಹ್ಮ್ ಹ್ಮ್
ಹಿಂದೆ ಕಟ್ಟಿರೋದನ್ನೇ ಬಿಚ್ಚು, ಹಿಂದೆ ಕಟ್ಟಿ.
ಹಾ ಯಾರು ಏ ಹಿಂಗ ರೋಡ್ ಇದೆ, ಒಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ? ಚೆನ್ನಾಗಿದೆ. ನನ್ಗೆ ಹೆಂಗನ್ಸುತ್ತೆ, ಏನೋ ಒಂದು ಇದ್ರಲ್ಲಿ ಇರ್ತವಲ್ಲ, ಹೆಂಗೆ ಹೇಳು, ವಾಶ್ರೂಮು.
ಹ್ಞೂ ನೀರು
ಇಲ್ಲೆಲ್ಲ ಬರೀ ರೂಮ್ಗಳೇ. ಇಲ್ಲಿಂದನೇ ಹೋಗೋಣ, ಬೇಡವಾ?
ಬನ್ನಿ.
ಅಮ್ಮ ಇದೆಲ್ಲ ಹೆಂಗಿದೆ ನೋಡು, ಚೆನ್ನಾಗಿದೆ ಅಲ್ವಾ ರೂಮು? ಸಖತ್ತಾಗಿದೆ, ಏನೋ ಒಂಥರ ಡಿಫ್ರೆಂಟ್ ಆಗಿದೆ. B R zero three ಎಲ್ಲ ಅದೇ ಥರನೇ. ಫುಲ್ ಊಟಕ್ಕೆಲ್ಲ ರೆಡಿ ಉಂಟು. ಎಲ್ಲ ಒಂದಷ್ಟು ಫೋಟೋ ಎಲ್ಲ ತಗೊಳ್ಳೋಣ ಬಾರ. ನೀನು ಊಟ ಇದೆ. ಓ, ಇಲ್ಲೂ ಬರ್ಬೋದು ಅನ್ಸುತ್ತೆ, ವೆಹಿಕಲ್ ಎಲ್ಲ ಇಲ್ಲೂ ಉಂಟು. ಹಾಂ,
ಬೇರೆ ರೂಟು
ಅದೇ ಬೇರೆ ರೂಟಿಂದ ಅಲ್ವಾ?
ಅಲ್ಲಿ ನೋಡಿ, ಆ ಸೈಡ್ ಹಿಂಗೆ
ಬಾ ಇಲ್ಲಿ ನೋಡೋಣ ಏನು ರೆಸಾರ್ಟ್.
ನಾವು ಒಳ್ಳೆ ಬೇರೆ ದೇಶಕ್ಕೆ ಬಂದಂಗೆ ಆಯ್ತಾ ನನಗೆ.
ಇಲ್ಲೆಲ್ಲ ಇದೆ ಕಣೋ, ಇದ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇದೆ.
ಹ್ಞೂ ಹೊಡೀರಿ ಜಂಪು.
ಜಂಪ್ ಹೊಡಿಯೋದು
ನಾ ನಮ್ಮ ಚೈತ್ರ ಆಂಟಿ, ನಮ್ಮ ಮೈನ ಆಂಟಿನ ಈ ಥರದ್ದೆಲ್ಲ ಕರ್ಕೊಬಂದ್ಬಿಟ್ಟಿದ್ರೆ.
ಅವ್ರು ಇದಕ್ಕಿಂತ ಚೆನ್ನಾಗೇ ನೋಡೋರು ಬಾ.
ಅಲ್ಲ ಅಲ್ಲ, ಆ ಥರ ಏನಾದ್ರು ಫಂಕ್ಷನ್ಸ್ ಗೊತ್ತಿರೋರಾಗಿ ಕರ್ಕೊಂಡೋಗಿದ್ರೆ ನನ್ನ ನಾನು ಯಾರನ್ನೂ ಕೇಳ್ತಾ ಇಲ್ಲ, ಹೋಗ್ದು ಬಿಟ್ಬಿಡ್ತಿದ್ದೆ ಫಸ್ಟೇ.
ಹ್ಞೂ ಹ್ಞೂ ಹಾಂ, ಇದು ರೂಮ್ಗಳೇ ಅನ್ಸುತ್ತೆ. ಇಲ್ಲ, ಇದು ಡ್ರೆಸ್ ಎಲ್ಲ ಚೇಂಜ್ ಮಾಡುವಂಥ ರೂಮ್ಗಳು.
ಹ್ಞೂ
ಹ್ಞೂ, ಚೆನ್ನಾಗಿದೆ.
ಇನ್ನು ಚಿಕ್ಕದು.
ಹ್ಞೂ, ಇದು ದೊಡ್ಡದು.
ಸಿಕ್ಸ್ ಫೀಟ್ ಐತೆ, ಆರು.
ಹ್ಞೂ, ಹಾಂ, ಚಿಕ್ಕದು ಮಕ್ಕಳಾಡೋಕ್ಕೆ.
ಹ್ಞೂ
ಓಕೆ ನೋಡಿ, ಅಲ್ಲಿ ಹಂಗೆ ಹೋಗ್ಬಿಟ್ಟು ಹಂಗೆ ಹೋಗೋಣ.
ಅಲ್ಲೆಲ್ಲ ಐತೆ.
ಅಲ್ಲಿದ್ದೆ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಬರ್ಬೋದು, ಇಲ್ಲ ಹಂಗೆ ಬರ್ಬೋದು.
ಹ್ಞೂ
ಗೇಮ್ಗಳದೆಲ್ಲ.
ಅಲ್ಲಿ ವಾಶ್ರೂಮ್ ಅನ್ಕೋತೀನಿ, ವಾಶ್ರೂಮ್ ಅದು.
ಹ್ಞೂ ಹ್ಞೂ ಇಲ್ಲೇ ಒಂದಷ್ಟು ಫೋಟೋ ಎಲ್ಲ ತಗೊಳ್ಳೋಣ. ಇಲ್ಲಿ ವೀಳ್ಯದೆಲೆ ಹತ್ರ ಅಲ್ಲಿ ನಿಂತ್ಕೊ, ತೆಗಿತೀನಿ ನನ್ನ ಫೋಟೋಸ್ಗಳೆಲ್ಲ. ಅಲ್ಲಿ ಏ ನಿಂತ್ಕೊಳ್ಳ.
ಯಾಕೆ ಬನ್ನಿ.
ಹಾಂ, ಅದು ವೀಳ್ಯದೆಲೆ ಎಲೆ ಎಲೆ ಮರದ ಹತ್ರ ನಿಂತ್ಕೋ, ಸ್ಟೈಲಾಗಿ ನಿಂತ್ಕೋ.
ಅಯ್ಯೋ, ನಮ್ಗೆ ಅವೆಲ್ಲ ಬರಲ್ಲ, ಬನ್ನಿ.
ಏ ನಿಂತ್ಕೊಳ್ಳ, ಆಯ್ತು, ಒಂದೆರಡು ಮೂರು ತೆಗಿತೀನಿ.
ಇಲ್ಲ, ಬನ್ನಿ, ಇಲ್ಲಿಂದ ಈ ಕಡೆ ತೆಗೀರಿ ಚೆನ್ನಾಗಿ.
ಆಯ್ತು ನಿಂತ್ಕೋ, ಒಂದೆರಡು ಮೂರು ಕ್ಲಿಕ್ ಮಾಡ್ತೀನಿ, ನಿಂತ್ಕೋ. ಅಲ್ಲಿ ನಿಂತ್ಕೊಳ್ಳೋ ಮರದ ಹತ್ರ ಸ್ಟೈಲಾಗಿ ನಿಂತ್ಕೊ. ಆವಾಗೆಲ್ಲ ನಿಂತ್ಕೊತಿದ್ರಲ್ಲ ಹಂಗೆ.
ಅಯ್ಯೋ, ನಾನು ನಿಂತ್ಕೊಂಡಿದ್ನ, ಯಾರೋ ಹೇಳ್ಕೊಡ್ತಾರೆ ನಿಂತ್ಕೊಂಡು.
ಆಯ್ತು ಸರಿ, ಈ ಕಡೆಗೆ ತಿರುಗು.
ಹಂಗ.
ಹಾ, ಮರದ ಹತ್ರ ಮರ ಒರಿಕೊಂಡು ನಿಲ್ಲು.
ಹಾಂ, ಯಾಕೆ ಬಿಳಿ ಬಟ್ಟೆ?
ಹ್ಮ್ ತೆಗ್ದಿದ್ದೀನಿ. ನಂದು ತೆಗಿ ಹಂಗೆ ವಿಡಿಯೋ ಮಾಡ್ತಾ ಮಾಡ್ತಾನೆ ತೆಗಿ, ಝೂಮ್ ಮಾಡಿ ವಿಡಿಯೋ ಮಾಡ್ತಾ ಮಾಡ್ತಾನೆ ತೆಗಿ, ಆವಾಗಲೇ ಚೆನ್ನಾಗಿ ಬರುತ್ತೆ.
ವಿಡಿಯೋ ಮಾಡ್ತದೆ ಅದು ಸೊಟ್ಟ ಬತ್ತೆ.
ಆಮೇಲೆ ಬೇಕಾದ್ರೆ ಇನ್ನೊಂದು ಎರಡು ಕ್ಲಿಕ್ ಮಾಡು. ಏನು ಇದೇನು ಮರ ಏನು ಮೆತ್ಕೊಳ್ಳಲ್ಲ, ತೆಗಿ.
ಮುಚ್ಚೋಡಿ ಕಣ್ಣೆ ಹೇಳ್ತೀನಿ.
ಹ್ಮ್ ಆಯ್ತು ಸರಿ,
ಹ್ಞೂ ವಿಡಿಯೋ ಎಲ್ಲ ಐತೆ. ಹಾಂ ಬಿಡಿ ಬಿಡಿ, ಹಂಗೆ ಇರಿ.
ಫುಲ್ ತೆಗಿ. ಮತ್ತೆ
ನ್ಯಾಚುರಲ್ ನಿಂತ್ಕೋಬೇಕು ಯಾವಾಗಲೂ, ಫೋಟೋಗೆ ಪೋಸ್ ಕೊಡ್ಬೇಕು.
ಹಿಂಗೆ ನ್ಯಾಚುರಲ್ ಆಗಿ ಅಂದ್ರೆ ಹಿಂಗೆ ಸ್ಕೆಚ್ ಆಗಿ ಅಟೆನ್ಷನ್.
ಹಂಗಲ್ಲ, ನೀವು ನೀವು ಏನೋ ನೋಡ್ಕೊಂಡು ನಿಂತಿದ್ದಾಗ ಫೋಟೋ ತೆಗೆದ್ರೆ ಚೆನ್ನಾಗಿ ಬರ್ತದೆ.
ಆಯ್ತು, ವಿಡಿಯೋ ಮಾಡ್ತಾ ಮಾಡ್ತಾನೆ ತೆಗಿಯೋದು
ಇಲ್ಲಿ ಹೈಟ್ ಐತೆ ಜಾಸ್ತಿ.
ಮೇಲೆ.
ಹಂಗೆ ಇರಿ. ಬೆಳಕು ಕಮ್ಮಿ ಸರಿ ಇಲ್ಲ. ಬನ್ನಿ ಬನ್ನಿ ಬನ್ನಿ, ಒಂದಷ್ಟು ತೆಗಿತೀನಿ. ಹೆಂಗಿರ್ಬೇಕು ಗೊತ್ತಾ, ಓಡಾಡ್ತಾ ಇರ್ಬೇಕಾದ್ರೆ ಗೊತ್ತಿಲ್ದಂಗೆ ತೆಗಿಬೇಕು.
ಹ್ಮ್ ಆವಾಗಲೇ ಹಂಗೆ ಕ್ಲಿಕ್ ಮಾಡಬೇಕು. ಆಯ್ತು ಮಾಡು, ನೀನ್ ನಾನು ಓಡಾಡ್ತಿರ್ತೀನಿ, ನೀನು ಕ್ಲಿಕ್ ಮಾಡು. ಏನೇನು
ಯಾವುದು
ಒಂಥರ ಲಕ್ಕಿ ಸೊಪ್ಪು ಅಂತೀವಲ್ಲ ನಮ್ಮ ಕಡೆ, ಅದು ಅನ್ನೋ ಥರ ಫೀಲ್ ಆಗ್ತದೆ.
ಲಕ್ಕಿ ಸೊಪ್ಪ?
ಊರ ಕಡೆ ಲಕ್ಕಿ ಸೊಪ್ಪು ಅಂತೀವಿ ನೋಡು, ಆ ಥರ. ಫುಲ್ ಬಾಟಮ್ ತೆಗ್ದ,
ಆ ಎಲೆ ಒಣಗೋಗವು, ಅವು ಎಲೆ ಒಣಗೋಗವೆ,
ಫುಲ್ಲು ತೆಗ್ದಿದ್ಯಾ? ಫುಲ್ ಬಾಟಮ್ ಫುಲ್ಲು ಫುಲ್. ಅಲ್ಲಿ ನೋಡು ಎಷ್ಟು ಚಂದ ಕಾಣಿಸ್ತಾ ಇದೆ, ನಾವ್ ಹೆಂಗ್ ಬಂದ್ವಿ ಅಂತ.
ಫುಲ್ ಬರಲ್ಲ. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ, ನಿಂತ್ಕೊಳ್ಳಮ್ಮ ಇಲ್ಲಿ.
ಹ ಹ ಕಾಣಿಸ್ತಿದ್ಯಾ ಅದು?
ಹ್ಞೂ
ಹ
ಕಾಣಿಸ್ತೈತೆ. ಆ ಕಡೆಗೆ ತಿರುಗಿ ನೋಡಿ, ಅಲ್ಲೆಲ್ಲ ಹೆಂಗೈತೆ.
ಹ್ಮ್ ಅಲ್ವಾ, ಚೆನ್ನಾಗಿದೆ. ನಾವ್ ಅಲ್ಲಿಂದ ಬಂದ್ವಿ. ಅಲ್ಲಿ ಅಲ್ಲಿ ಆ ಕಲ್ಲುಗಳು ಕಾಣಿಸ್ತಿದ್ಯಾ?
ಎಲ್ಲಿಂದ?
ಹಿಂಗೆ ಸ್ಟೆಪ್ ಸ್ಟೆಪ್ ಕಲ್ಲುಗಳಿದೆಯಲ್ಲ, ಅಲ್ಲಿಂದ ಬಂದು ಅಲ್ಲಿಂದ ಬಂದು ಅಲ್ಲಿಂದ ಬಂದು ಅಲ್ಲಿಂದ ಬಂದು ಇಲ್ಲಿಗೆ ಬಂದ್ವಿ.
ಹ್ಞೂ ಇದ್ರ ಕುತ್ಕೊ ತೆಗಿಸ್ಕೋಬೇಕು. ಇಲ್ಲೆಲ್ಲ
ಹ್ಮ್.
ಇಲ್ಲೆಲ್ಲ ಕುತ್ಕೊಂಡು ತಗೊಂಡ್ರೆ ಚೆನ್ನಾಗಿರುತ್ತೆ.
ಎಲ್ಲಿ ಕೂತ್ಕೊಂಡ್ರೆ ಚೆನ್ನಾಗಿರುತ್ತೆ? ಅದ್ರಲ್ಲ ಅಲ್ಲ.
ಇಲ್ಲಿ ಕೂತ್ಕೋಬೇಕು.
ಹ್ಮ್ ವಿಡಿಯೋ ಸ್ಟಾಪ್ ಮಾಡಬೇಕು ಮಾಮೂಲಿ.
ನಾವು ಇಲ್ಲಿ ನಾಮಕರಣಕ್ಕೆ ಅಂತೇಳಿ ಬಂದು ನಮ್ಮ ನನ್ನ ನಮ್ಮ ಅನ್ನೋದಕ್ಕಿಂತ ನನ್ನ ಫೋಟೋಶೂಟ್ ನಡೀತಾ ಇದೆ. ಕೌಶಿ ಹೇಳೋದು, ಅಮ್ಮ ಹಂಗೆ ನಿಂತ್ಕೋ, ಅಮ್ಮ ಹಿಂಗೆ ನಿಂತ್ಕೋ ಅಂದರೆ, ಮೊದಲೆಲ್ಲ ಫೋಟೋ ಅಂದ ತಕ್ಷಣ ಹಿಂಗೆ ಸ್ಟ್ಯಾಂಡ್ ಅಟ್ is ಅನ್ನೋ ಥರ ನಿಂತ್ಕೊತಿದ್ವಲ್ಲ, ಆ ಥರ ಎಲ್ಲ ನಿಂತ್ಕೋಬಾರ್ದು. ನಿನ್ನ ಪಾಡಿಗೆ ನೀನು ಓಡಾಡ್ತಾ ಇರಬೇಕು, ಆವಾಗ ನಾನು ಕ್ಲಿಕ್ ಮಾಡಬೇಕು, ಅದು ಆವಾಗ ಫೋಟೋಗಳು ಚೆನ್ನಾಗಿ ಬರುತ್ತೆ. ನೀನು ಸುಮ್ಮನೆ ಹಿಂಗೆ ಫೋಟೋನೇ ನೋಡ್ತಾ ಇದ್ದಾಗ ಅದು ಅಷ್ಟು ಚೆನ್ನಾಗಿ ಬರಲ್ಲಮ್ಮ ಅಂತ ಹೇಳ್ತಾ ಇದ್ದ. ಆಯಿತು ಅಂದ್ಬಿಟ್ಟು ನಾನು ಒಂದಷ್ಟು ಓಡಾಡಿಕೊಂಡು ಒಂದಷ್ಟು ಫೋಟೋಗಳನ್ನೆಲ್ಲ ತೆಗೆಸ್ಕೊಂಡೆ. ನಾನು ಸ್ವಲ್ಪ ಫೋಟೋಗಳೆಲ್ಲ ಕಡಿಮೆನೇ ತೆಗೆಸ್ಕೊಳ್ಳೋದು, ಜಾಸ್ತಿ ವೀಡಿಯೋ ಮಾಡ್ತಾ ಇರ್ತೀನಲ್ಲ ಅದರಿಂದ ಫೋಟೋಗಳೆಲ್ಲ ಕಡಿಮೆನೇ ನಾನು ತೊಗೊಳ್ಳೋದು ಅಷ್ಟೇ, ಇಲ್ಲ ಬೇರೆಯವ್ರ ಕೈಲಿ ತೆಗೆಸ್ಕೊಳ್ಳೋದಾದರೂ ಆಗಲಿ ಕಡಿಮೆನೇ. ಅದಾದಮೇಲೆ ನಾವು ಇಲ್ಲೆಲ್ಲ ರೌಂಡ್ ಹೊಡ್ಕೊಂಡು ಕೆಳಗಡೆ ಹೋದ್ವಿ. ಮತ್ತು ಅಲ್ಲಿ ಹೋಗೋದ್ರೊಳಗಡೆ ಆಲ್ರೆಡಿ ಊಟಕ್ಕೆ ಕೂತ್ಬಿಟ್ಟಿದ್ರು. ಆಮೇಲೆ ಕೌಶಿ ಹೇಳ್ದೆ, ನಡಿ ಊಟಕ್ಕೆ ಹೋಗೋಣ ಅಂತೇಳಿ. ಆಮೇಲೆ ಬೇಡ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟೇ ಹೋಗೋಣ ಅಂತ ನಾವು ಅಂದ್ಕೊಂಡ್ವಿ. ಮತ್ತೆ ಆಮೇಲೆ ಇವಾಗಲೇ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ನಿಧಾನಕ್ಕೆ ಹೋಗೋಣ ನಡಿಯಮ್ಮ, ಫಸ್ಟ್ ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಮೇಲೆ ನಾನು ಮತ್ತು ಕೌಶಿ ಹೋಗಿ ಊಟ ಎಲ್ಲ ಮಾಡಿಕೊಂಡು, ಊಟ ಎಲ್ಲ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿಕೊಂಡು ಹಾಗೆ ಬರಬೇಕಾದ್ರೆ ಬೀಡ, ಐಸ್ ಕ್ರೀಮು ಈ ಥರದ್ದೆಲ್ಲ ಇಟ್ಟಿದ್ರಲ್ಲ, ಅದಕ್ಕೆ ನಾನು ಐಸ್ ಕ್ರೀಮ್ ಎತ್ಕೊಂಡು ಬಂದೆ. ಇವನು ನನಗೆ ಐಸ್ ಕ್ರೀಮೆಲ್ಲ ಏನು ಬೇಡ, ನನಗೆ ಅದೇನೋ ಇಷ್ಟ ಆಗ್ತಿಲ್ಲ ಬೇಡ ಅಂದ್ಬಿಟ್ಟ. ಆಮೇಲೆ ನಾನು ಒಂದೇ ಒಂದು ಐಸ್ ಕ್ರೀಮ್ ಎತ್ಕೊಂಡು, ಬೀಡ ಏನು ತೊಗೊಳ್ಳಿಲ್ಲ ನಾನು, ಏಕೆಂದರೆ ನನಗೆ ಬೀಡ ಅದೆಲ್ಲ ಅಷ್ಟು ಇಷ್ಟ ಆಗಲ್ಲ, ಬರೀ ಐಸ್ ಕ್ರೀಮ್ ಮಾತ್ರ ತೊಗೊಂಡು. ಆಮೇಲೆ ಏನು ಮಾಡೋದು, ಅಲ್ಲೆಲ್ಲ ಜನಗಳಿದ್ರು, ಅಲ್ಲೆಲ್ಲೂ ಕುತ್ಕೊಳ್ಳೋಕೆ ಜಾಗ ಇರಲಿಲ್ಲ, ಮತ್ತು ಬಿಸಿಲು ಬೇರೆ. ಆಮೇಲೆ ನಡಿ ಮತ್ತೆ ನಾವು ಎಲ್ಲಿ ಫೋಟೋಶೂಟೆಲ್ಲ ಮಾಡಿಸಿದ್ವಿ, ಮಾಡ್ಕೊಂಡ್ವಿ, ಅದೇ ಪ್ಲೇಸಿಗೆ ಬಂದ್ವಿ. ಅಲ್ಲಿಗೆ ಬಂದುಬಿಟ್ಟು ಅಲ್ಲಿ ಸ್ವಲ್ಪ ತಣ್ಣಗಾಗ್ತಾಯಿತ್ತು, ಏಕೆಂದರೆ ಮರಗಳಿರೋದ್ರಿಂದ ಒಂಥರ ಕೂಲ್ ಅನ್ನಿಸ್ತಾಯಿತ್ತು. ಅದಕ್ಕೆ ನಡಿ ಅಲ್ಲೇ ಹೋಗೋಣ. ಅಲ್ಲಿ ಹೋಗ್ಬಿಟ್ಟು ಏನದು ಐಸ್ ಕ್ರೀಮೆಲ್ಲ ತಿಂದ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಹೊರಡೋಣ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಇಲ್ಲಿ ಬಂದಾಗ ಅಂದರೆ ನಾವು ಬಂದಾಗ ಯಾರೂ ಇರಲಿಲ್ಲ, ನಾನು ಮತ್ತು ಕೌಶಿ ಅಷ್ಟೇ. ನಾವು ಬಂದಾದಮೇಲೆ ಒಬ್ಬರು ಒಬ್ಬರು ಅಂತೇಳಿ ತುಂಬ ಜನ ಆ ಕಡೆ ಈ ಕಡೆ ತುಂಬ ಜನ ಬಂದು ಇಲ್ಲಿ ಸುಮಾರು ಹೊತ್ತು ಟೈಮ್ ಪಾಸ್ ಮಾಡ್ತಾಯಿದ್ರು. ನಾವು ಸುಮಾರು ಹೊತ್ತು ಇಲ್ಲಿ ಟೈಮ್ ಪಾಸ್ ಮಾಡಿ ಆಮೇಲೆ ನಮಗೆ ನೆನಪಾಯ್ತು, ಅಪ್ಪನಿಗೆ ಅಡುಗೆ ಮಾಡಿಲ್ಲ ಅಂಥೇಳಿ ಇಲ್ಲಿ ಆ ಪ್ಲೇಸಲ್ಲೇ ನೆನಪಾಗಿದ್ದು. ಅದು ಬಂದು ಫುಲ್ಲು ಹಳ್ಳ ಥರ ಇರೋದ್ರಿಂದ ಅಲ್ಲಿ ಫೋನು ಹೋಗಲ್ಲ, ಏನು ಮೆಸೇಜ್ ಮಾಡಿದ್ರೂ ಯಾವುದೋ ಟೈಮಲ್ಲಿ ಯಾವುದೋ ಹೊತ್ತಿಗೆ ಹೋಗಿ ತಲುಪುತ್ತೆ ಆ ಥರ. ಯಾಕೆಂದರೆ ಇಂಟರ್ನೆಟ್ ಇಲ್ವಲ್ಲ, ಅದರಿಂದ. ಅಲ್ಲಿ ವೈಫೈ ಇದೆ, ಆ ವೈಫೈ ನಮಗೆ ಪಾಸ್ವರ್ಡ್ ಎಲ್ಲ ಗೊತ್ತಿಲ್ವಲ್ಲ, ಆದ್ದರಿಂದ. ಆಮೇಲೆ ಹೆಂಗೋ ಮಾಡಿ ಮೋಹನ್ ಮಾಮನಿಗೆ ಮೆಸೇಜ್ ಮಾಡಿದ್ವಿ, ಈ ಥರ ಸಾಂಬಾರಿದೆ, ರೈಸ್ ಒಂದು ಮಾಡ್ಕೊಳ್ಳಿ ಅಂತೇಳಿ. ಅದಾದಮೇಲೆ ಸ್ವಲ್ಪ ಹೊತ್ತು ಅಲ್ಲಿ ಕೂತಿದ್ದು, ಅಲ್ಲಿಂದ ಎದ್ದು ಆಮೇಲೆ ಆಂಟಿನ ಮಾತಾಡಿಸ್ಕೊಂಡು, ನಮಗೆ ಆಂಟಿ ಪದ್ಮ ಆಂಟಿ ಒಬ್ಬರು ಬಿಟ್ಟರೆ ಇನ್ಯಾರೂ ಪರಿಚಯ ಇರಲಿಲ್ಲ. ಅಂದರೆ ಆ ಸೊಸೆ ಎಲ್ಲ ಹೀಗೆ ಸ್ಮೈಲ್ ಮಾಡ್ತಾರೆ, ಅವ್ರ ಮಗ ಎಲ್ಲ ಹಿಂಗೆ ನೋಡಿದಾಗ ಸ್ಮೈಲ್ ಮಾಡ್ತಾರೆ ಅಷ್ಟೇ. ಆದರೆ ನಾವು ಯಾವತ್ತೂ ಅವ್ರ ಜೊತೆ ಮಾತಾಡಿಲ್ಲ. ಆಮೇಲೆ ಆಂಟಿ ಜೊತೆ ಮಾತಾಡಿಸ್ಕೊಂಡು ಮತ್ತೆ ನಾವು ಹೊರಟ್ವಿ. ನಮಗೆ ಇಲ್ಲಿ ಕ್ಯಾಬ್ ಸಿಕ್ಕಿಲ್ಲ. ಆಮೇಲೆ ಒಬ್ಬರನ್ನ ಲಿಫ್ಟ್ ಕೇಳಿದ್ವಿ, ಅವರು ಪಾಪ ಬನ್ನೇರುಘಟ್ಟ ಸರ್ಕಲಿಗೆ ತೊಗೊಬಂದುಬಿಟ್ರು. ಅವ್ರು ಬಂದು ಚಿಂತಾಮಣಿ ಅಂತೆ. ಆಮೇಲೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಆಮೇಲೆ ಯಾಕೆಂದರೆ ಅಲ್ಲೆಲ್ಲೂ ಕ್ಯಾಬ್ ಸಿಗಲ್ವಲ್ಲ, ಅದರಿಂದ. ಆಮೇಲೆ ಬನ್ನೇರುಘಟ್ಟ ಸರ್ಕಲಿಗೆ ಕರ್ಕೊಬಂದುಬಿಟ್ಟು ಪಾಪ ಅವರು ಹೋದರು. ಆಮೇಲೆ ನಾವು ಬಸ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ತುಂಬ ಹೊತ್ತು ಬಸ್ಸೇ ಬಂದಿಲ್ಲ, ಯಾಕೆಂದರೆ ಅಷ್ಟು ರಶ್ ಇತ್ತು ಬನ್ನೇರುಘಟ್ಟದಲ್ಲಿ, ಅಂದರೆ ಬನ್ನೇರುಘಟ್ಟ ಸರ್ಕಲ್ ಇದೆಯಲ್ಲ ಅಲ್ಲಿ. ಆಮೇಲೆ ಯಾವುದೋ ಒಂದು ಬಸ್ ಬಂತಪ್ಪ, ಅದು ರಶ್ ಇತ್ತು, ಅದಕ್ಕೆ ಹತ್ಕೊಂಡು ಆಮೇಲೆ ನಾವು ಮನೆಗೆ ಬಂದಿದ್ದು. ಮನೆಗೆ ಬಂದ ತಕ್ಷಣ ಫಸ್ಟು ನಾನು ತಲೆಗೆ ಹರಳೆಣ್ಣೆನ ಹಚ್ಚಿದ್ದೀನಿ, ಏಕೆಂದರೆ ಕಣ್ಣು ಎಲ್ಲ ಉರಿತಾಯಿತ್ತು. ಆಗಲೇ ಇವಾಗ ಸಮ್ಮರೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ, ಎಷ್ಟು ಬಿಸಿಲಂದರೆ ಹೊರಗಡೆ ತುಂಬ ಬಿಸಿಲಿದೆ, ಅದರಿಂದ ಹರಳೆಣ್ಣೆ ಹಚ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.